ನಮ್ಮ ಮಲ್ಲಯ್ಯಜ್ಜನವರು ಯಥಾ ಪ್ರಕಾರವಾಗಿ ನಮ್ಮ ಪ್ರತಿ ವಾರ ಹೆಂಗೆ ವಚನಗೋಷ್ಠಿ ನಡೀತಿತ್ತೋ ಅದೇ ರೀತಿ ನಮ್ಮ ಮಲ್ಲಯ್ಯಜ್ಜನವರು ಸ್ವಲ್ಪ ಸಮಯದಲ್ಲಿ ವಚನಗೋಷ್ಠಿಯನ್ನು ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಹಿಡಿದು ತನವಾಯಿತು, ಲಿಂಗ ಹಿಡಿದು ಮನವಾಯಿತು, ಜಂಗಮ ಹಿಡಿದು ಧನವಾಯಿತು, ಬಸವಣ್ಣ ಹಿಡಿದು ಭಕ್ತಿಯಾಯಿತು, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಧರ್ಮಗುರು ಬಸವಣ್ಣನವರನ್ನ ಸ್ಮರಣೆ ಮಾಡಿಕೊಂಡು ಮಹಾಂತ ಬಳಗ ವಚನಗೋಷ್ಠಿಯ ಒಂದನೆಯ ವಾರ್ಷಿಕೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಬಸವಾಯತರು ಸದುವಿನಯದ ಸಾಕಾರ ಮೂರ್ತಿಗಳಾದಂಥ ಪರಮ ಪೂಜ್ಯ ಗುರುಮಾಂತಪ್ಪಗಳವರ ಪಾದ ಪದ್ಮಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯರಾದಂಥ ರುಮಾಲ್ ಶರಣರಲ್ಲಿ ಹಾಗೂ ಕಕ್ಕಸಗೇರಿ ಗುರುಗಳಲ್ಲಿ ಹಾಗೂ ಬಸಣ್ಣ ಸಜ್ಜನವರಲ್ಲಿ ಹಾಗೂ ಸೂಡಿ ಶರಣರಲ್ಲಿ ಹಾಗೂ ಮುದ್ದೇಬಿಹಾಳದಿಂದ ಆಗಮಿಸಿರ್ತಕ್ಕಂಥ ಸಂಗೀತ ಕಲಾವಿದರಲ್ಲಿ ಹಾಗೂ ಗೌಡರಲ್ಲಿ ಹಾಗೂ ದೇವರಲ್ಲಿ ತಮ್ಮೆಲ್ಲರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಇದು ವಚನಗೋಷ್ಠಿ ಹನ್ನೆರಡನೇ ಶತಮಾನದ ಒಂದು ಅನುಭವ ಮಂಟಪದ ಒಂದು ನೆನಪನ್ನು ನಮಗೆ ತಂದು ಕೊಡ್ತಾ ಇದೆ. ಪ್ರತಿ ಶುಕ್ರವಾರ ಈ ವಚನಗೋಷ್ಠಿ ನಡೀತಾ ಇದೆ ಮಹಾಂತ ಬಳಗದ ಸದಸ್ಯರಿಂದ. ಈ ಪ್ರತಿಯೊಬ್ಬರು ಒಂದೊಂದು ವಚನವನ್ನ ಇಲ್ಲಿ ವಚನ ಚಿಂತನೆಗೆ ಆಯ್ಕೆ ಮಾಡಿಕೊಳ್ತಾರೆ, ಅದಕ್ಕೆ ಅನುಭವವನ್ನು ನೀಡ್ತಾ ಇದ್ದಾರೆ. ಇವತ್ತು ನಾನು ಈ ಒಂದು ವಚನ ಚಿಂತನೆಗೋಷ್ಠಿಯಲ್ಲಿ ಚಿಂತನಕ್ಕೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಚನ ವಿಭೂತಿಯ ಬಗ್ಗೆ. ಮುನ್ನ ಮಾಡಿದ ಪಾಪ ಎಂತು ಹೋಗುವುದೆಂದು ಚಿಂತಿಸಬೇಡ, ಕಹಿ ಸೋರೆಯ ಕಾಯ ತಂದು ವಿಭೂತಿ ತುಂಬಿದಡೆ ಸಿಹಿಯಾಗದೆ ಮೂರು ದಿವಸಕ್ಕೆ ಅಯ್ಯ ಅಯ್ಯ ಹಲವು ಕಾಲ ಕೊಂದ ಸೋನೆಗಾರನ ಕೈಯ ಕತ್ತಿಯಾದಡೇನೋ, ಹರುಷ ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ, ಲಲಾಟದಲ್ಲಿ ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ. ಧರ್ಮಗುರು ಬಸವಣ್ಣನವರು ಹೇಳಿರ್ತಕ್ಕಂಥ ಒಂದು ವಚನ. ಆಧುನಿಕ ಕಾಲದಲ್ಲಿ ನಾವು ಈ ಧರ್ಮದ ಲಾಂಛನಗಳಿಂದ ಸ್ವಲ್ಪ ಅಲಕ್ಷ್ಯ ಮಾಡಿ ದೂರ ಸರಿತಕ್ಕಂಥ ಒಂದು ವಾತಾವರಣದ ಸಂದರ್ಭದೊಳಗೆ ಧರ್ಮದ ಲಾಂಛನಗಳಾಗಿರ್ತಕ್ಕಂಥ ಈ ಒಂದು ವಿಭೂತಿ, ಧರ್ಮದ ಲಾಂಛನಗಳಲ್ಲಿ ವಿಭೂತಿ ಒಂದು ಮಹತ್ವದ ಒಂದು ಸ್ಥಾನ ಪಡೀತಾ ಇದೆ. ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತರಿಗೆ ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮವಾಗಿ, ಕಾಯಕ ದಾಸೋಹ ಇದು ನಮ್ಮ ಲಿಂಗಾಯತ ಧರ್ಮದ ಶರಣ ಸಿದ್ಧಾಂತ. ಅದರಲ್ಲಿ ಅಷ್ಟಾವರಣದಲ್ಲಿ ವಿಭೂತಿ ಕೂಡ ಒಂದು ಅದ್ಭುತವಾದಂಥ ಒಂದು ಸ್ಥಾನವನ್ನು ಪಡೆದಿದೆ. ವಿಭೂತಿ ಅಂದ್ರೆ ಇದು ಬಸವಣ್ಣನವರು ಒಂದು ಎರಡು ಉದಾಹರಣೆಗಳನ್ನ ಕೊಡ್ತಾರೆ ವಿಭೂತಿಗೆ.
ಅದು ಎಷ್ಟು ಮಹತ್ವದ್ದು ಅನ್ನೋದನ್ನು ಅವ್ರು ಹೇಳ್ತಾರ. ಮುನ್ನ ಮಾಡಿದ ಪಾಪ ಎಂತು ಹೋಗುವುದೆಂದು ಚಿಂತಿಸಬೇಡ. ಈಗ ನಾವು ತಿಳಿದೋ ತಿಳಿಲಾರ್ದನೋ ಅನೇಕ ತಪ್ಪುಗಳನ್ನು ಮಾಡಿರ್ತೀವಿ. ಆನಂತರ ನಾವು ಆಲೋಚನೆ ಮಾಡಿದಾಗ, ಓ ನಾ ಇಂಥ ತಪ್ಪು ಮಾಡಿದೆ ಅನ್ನುವಂಥ ಪಾಪ ಪ್ರಜ್ಞೆ ನಮಗೆ ಕಾಡ್ತಿರ್ತೈತೆ. ಅದು ಶರಣರ ದೃಷ್ಟಿಯಲ್ಲಿ ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ, ಆದ್ರೆ ನಮ್ಮ ಮನಸ್ಸಿನ ದೃಷ್ಟಿಯಲ್ಲಿ ಅದು ಪಾಪ ಪುಣ್ಯ ಕಾಡ್ತಿರ್ತೈತಿ. ಅಂತ ಹೊತ್ತಿನಾಗ ಅವರು ಬಸವಣ್ಣವರು ನಮಗೊಂದು ಧೈರ್ಯ ಕೊಡ್ತಾರೆ, ನೀವು ಆ ಪಾಪ ಪ್ರಜ್ಞೆ ಕಾಡ್ತೈತೆ ಅನ್ನುವಂಥದ್ದನ್ನು ಬಿಟ್ಟು ಬಿಡ್ರಿ ಅನ್ನುವಂಥ ಒಂದು ಪ್ರಜ್ಞೆಯನ್ನು ಅವ್ರಿಗೆ ನಮ್ಗೆ ಕೊಡ್ತಾರೆ. ಒಂದ್ ಎರಡು ಉದಾಹರಣೆ ಕೊಡ್ತಾರೆ ಅವರು. ಕಹಿ ಸೋರೆಕಾಯಿ, ಸೋರೆಕಾಯಿ ಅಂದ್ರೆ ಕುಂಬಳಕಾಯಿ. ಈ ಕುಂಬಳಕಾಯಲ್ಲಿ ಎರಡು ಪ್ರಕಾರದ ಕುಂಬಳಕಾಯಿ, ಒಂದು ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ತೀವಿ ನಾವು ಅದನ್ನ, ಇನ್ನೊಂದು ಕಹಿ ಕುಂಬಳಕಾಯಿ ಅಂತ ಎರಡು ಬರ್ತಾವ್ರೆ. ಅವಾಗ ಬಸವಣ್ಣವ್ರು ಏನ್ ಹೇಳ್ತಾರಂದ್ರ, ಈ ವಿಭೂತಿಯಲ್ಲಿ ಎಂತ ಒಂದು ಮಹತ್ವ ಇದೆ ಅಂತಂದ್ರೆ ಅದನ್ನ ಹೇಳ್ತಾರ, ಈ ಕಹಿ ಸೋರೆಕಾಯಿಯನ್ನು ತೆಗೆದುಕೊಂಡು ಬಂದು ಅದ್ರ ಒಳಗಡೆ ಒಡೆದು ಅದ್ರೊಳಗೆ ಪೂರ್ತಿ ವಿಭೂತಿ ತುಂಬಿಟ್ರೆ ಮೂರು ದಿವಸದ ನಂತರ ಅದು ಅತ್ಯಂತ ಸಿಹಿಯಾಗಿರ್ತತಿ ಅನ್ನುವಂತ ಹೇಳ್ತಾರೆ ಬಸವಣ್ಣವರು. ಅದಕ್ಕ ಇನ್ನೊಂದು ಕೂಡ ಹೇಳ್ತಾರೆ ಅವರು ಬಸವಣ್ಣನವರು ಈ ವಚನದಲ್ಲಿ ಬಹಳ ಸುಂದರವಾಗಿ. ಅದಕ್ಕೆ ನಾವೇನ್ ಮಾಡ್ಬೇಕು, ಲಲಾಟದಲ್ಲಿ ವಿಭೂತಿಯನ್ನು ಧರಿಸಿದ್ರೆ ನಮ್ಮ ಪಾಪಗಳೆಲ್ಲ ಕಳೆದು ಹೋಗ್ತಾವು ಅಂತ. ಅಂದ್ರೆ ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ, ಮಲತ್ರಯಗಳು ನಮ್ಗೆ ಅಂಟಿಕೊಂಡಿರ್ತಾವು. ಆ ಮಲತ್ರಯಗಳು ಕೂಡ ಬಿಟ್ಟು ಹೋಗ್ತಾವು. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು ಕೂಡ ಬಿಟ್ಟು ಹೋಗ್ತಾವು. ಆ ಕಾರಣಕ್ಕಾಗಿ ನಾವು ಪ್ರತಿನಿತ್ಯ ವಿಭೂತಿಯನ್ನ ಧರಿಸ್ಬೇಕು, ವಿಭೂತಿಯನ್ನು ಧರಿಸ್ಬೇಕು. ವಿಭೂತಿ ಧರಿಸೋದ್ರಿಂದ ಲಾಭ ಏನಾಕತಿ ಅನ್ನೋದನ್ನ ಆ ಬಸವಣ್ಣನವರು ಇನ್ನೊಂದು ಕಡೆ ಸುಂದರವಾಗಿರ್ತಕ್ಕಂಥ ಒಂದು ಉದಾಹರಣೆಗಳನ್ನ ಈ ರೀತಿ ಕೊಟ್ಟು ಹೇಳ್ತಾರೆ ಅವರು. ಅದಕ್ಕೆ ಇಲ್ಲಿ ಒಂದು ಕಡೆ ಹಿಂಗ ಪ್ರವಚನ ನಡೀತಿತ್ತಂತ. ಪ್ರವಚನ ನಡೆದಾಗ ಶಾಸ್ತ್ರಿಗಳು ವಿಭೂತಿ ಬಗ್ಗೆ ಅವತ್ತು ಹೇಳಕತ್ತಿದ್ರಂತ. ವಿಭೂತಿ ಹೇಳೋದ್ನಾಗ ಯಾರು ನಮ್ಮಂತ ಒಬ್ಬ ಶರಣರು ಬಂದಾಗ ಕೂತಿದ್ರಂತ ಅವತ್ತು. ನೋಡ್ರಪ್ಪ, ವಿಭೂತಿ ಬಹಳ ಮಹತ್ವದ್ದು, ವಿಭೂತಿ ಹಚ್ಕೊಂಡು ನಿಮ್ ಕಾಯಕಕ್ಕೆ ಹೋಗ್ಬೇಕು, ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡು ಅಥವಾ ಸ್ನಾನ ಮಾಡಿ ಹಚ್ ಆಗ್ಲಿಕ್ಕಂದ್ರೆ ವಿಭೂತಿ ಮುಖ ತಕೊಂಡ್ರೆ ವಿಭೂತಿ ಹಚ್ಕೊಂಡು ಕಾಯಕಕ್ಕೆ ಹೋಗ್ಬೇಕು ಅಂತ ಹೇಳಿದ್ರಂತೆ. ಕಡೆಗೂ ಅಟ್ಟು ಮಿಕ್ಕಿ ನಿಮಗೆ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ವಿಭೂತಿ ಹಚ್ಕೊಳಕ್ ಆಗದಿದ್ರ ವಿಭೂತಿ ಯಾರು ಹಚ್ಚಿರ್ತಾರ ಅವ್ರ ಮುಖಾರೆ ನೋಡ್ರಿ, ಪುಣ್ಯ ಬರ್ತತಿ ಅಂತ ಹೇಳಿದ್ರಂತ ಅವ್ರು. ಆಯ್ತು ಅಂತ ತಿಳ್ಕೊಂಡು ಇಷ್ಟು ಕೇಳಿದ್ದ ಮನೆಗೆ ಹೋದ. ಅವತ್ತು ಆ ಊರಾಗ ಒಬ್ರು ಶರಣರು ಮುಂಜಾನೆ ಕುಂಬಾರ ಮಣ್ಣು ತರಕಂತ ತಿಳ್ಕೊಂಡು ಗಡಿಗೆ ಮಾಡಕಂತ ಮಣ್ಣು ತರಕಂತ ತಿಳ್ಕೊಂಡು ಹೋಗಿರ್ತಾರೆ ಊರ ಹೊರಗಡೆ. ಆ ಮಣ್ಣು ಹಾಡ್ತಿರ್ತಾರ. ಅವ್ರೇನಪ್ಪಾ ಅಂದ್ರ ವಿಭೂತಿ ಹಚ್ಕೊಂಡು ಮುಖ ತಕೊಂಡು ವಿಭೂತಿ ಹಚ್ಕೊಂಡು ಕಾಯಕಕ್ಕೆ ಹೋಗಿರ್ತಾರೆ. ಆ ಮಣ್ಣು ಹಾಡ್ತಿರ್ತಾರ. ಹಡ್ಡ ಮುಂದೆ ಅವ್ರಿಗೆ ಏನಾಕತಿ, ಸೈ ಸುದೈವಶಾತ ಒಂದು ಬಂಗಾರದ ಒಂದು ಬಿಂದಿಗೆ ಸಿಗ್ತೈತೆ. ಅದ್ರಾಗ ಬಂಗಾರದ ಬಿಂದಿಗೆ ಸಿಕ್ಕ ಕೂಡಲೇ ಇವ್ರು ಏನ್ ಮಾಡಿರ್ತಾರ, ಶಾಸ್ತ್ರ ಪುರಾಣ ಕೇಳಿರ್ತಾರಲ್ಲ ಇವ್ರು, ಏ ವಿಭೂತಿ ಹಚ್ತಾರ ಮುಖಾರಿ ನೋಡುವ ನೋಡಂದಾರ ಅಂತ ತಿಳ್ಕೊಂಡು, ನನಗಂತೂ ವಿಭೂತಿ ಮನ್ಯಾಗ ವಿಭೂತಿ ಇದ್ದಿದ್ದಿಲ್ಲ, ವಿಭೂತಿ ಹಚ್ಚಿದಾರ ಮುಖಾರಿ ನೋಡ್ಬೇಕಂತ ತಿಳ್ಕೊಂಡು ಮುಂಜಾನೆ ಹೊರಗಡೆ ಹೋಗ್ತಿರ್ತಾರೆ ಊರೊಳಗ. ಅವ ಬಗ್ಗಿ ಮಣ್ಣು ಹಾಡ್ತಿರ್ತಾನೆ ಕುಂಬಾರ ಶರಣರು. ಅವಾಗ ಅದು ಬಂಗಾರದ ಒಂದು ಕುಡಿಗೆ ಸಿಗ್ತತಿ. ಅವಾಗ ಆ ಕಡೆ ಈ ಕಡೆ ನೋಡ್ತಾನವ, ಇವ್ರು ಹಾದು ಹೊಂಟಿರ್ತಾರೆ. ಇವ ಮ್ಯಾಲ ಮುಖ ಮಾಡಿದ ಕೂಡಲೇ ಅವ ಏನ್ ಮಾಡ್ತಾನ, ಏ ನಾ ನೋಡಿದೆ ಅಂತ.
ನಾನು ನೋಡಿದೆ ಅಂತ ನಾವು. ಅವಾಗ ಏನ್ ಗೊತ್ತಾಯ್ತು, ಕುಂಬಾರ ಅವ್ರು ಮಣ್ಣು ಹಾಡ್ತಿದ್ರಲ್ಲ, ಅವ್ನಿಗೇನ್ ಗೊತ್ತಾತಂದ್ರೆ, ಏ ಇವ ನಾನು ಬಂಗಾರ ಸಿಕ್ಕದನ್ನ ಗುಂಡಿಗೆ ಇದನ್ನ ನೋಡ್ಯಾನ ಇವ ಅಂತ ತಿಳ್ಕೊಂಡು ಹೇಳಿ ಅವಾಗ ಯಾರಿಗೆ ಹೇಳ್ಬೇಡ ಸುಮ್ಮ ಅಂತ ನಾವು. ಏ ಇಲ್ಲ ನಾನು ನೋಡ್ನಾಳ ಅಂತ, ಮತ್ತೆ ಎರಡನೇ ಸಲ ನೋಡ್ನಾಳ ಅಂತ ನಾವು. ಏ ಹೇಳಿ ನೋಡ್ರಿ ನೋಡೋಲಕ್ಕ ಯಾರಿಗೂ ಹೇಳ್ಬೇಡ ಅಂತಾನ. ಇಲ್ಲ ನಾನು ನೋಡ್ನಾಳ ಅಂತಾನ. ಬಾಯಿಲ್ ಅಂತ ಕರೆದು ನಿನಗೂ ಒಂದು ಇಚ್ಛಿದ್ರ ಕೊಡ್ತೀನಿ, ದಯವಿಟ್ಟು ಯಾರಿಗೂ ಹೇಳ್ಬೇಡ ಅಂತ ನಾವು. ಅದಕ್ಕೆ ನೋಡ್ರಿ, ವಿಭೂತಿ ಬರೇ ನಾವು ಹಚ್ಲಿಕ್ಕರು ಹಚ್ಚಿದವರ ಹಣಿಯನ್ನು ನೋಡಿದ ಕೂಡಲೇ ಇಷ್ಟು ಒಂದು ಬಂಗಾರ ಸಿಗ್ತಾವನಿಗೆ. ಹಾಗಾಗಿ ನಾವು ಈ ಲಾಂಛನಗಳನ್ನ ಎಂದೂ ಬಿಡಬಾರ್ದು. ಲಾಂಛನಗಳನ್ನು ಧರಿಸುವುದರಿಂದ ಅಷ್ಟಾವರಣದಲ್ಲಿ ವಿಭೂತಿ ಅತ್ಯಂತ ಮಹತ್ವದ್ದು. ಈ ಲಾಂಛನವನ್ನು ಧರಿಸಿ ನಮ್ಮ ಪಾಪವನ್ನು ಕಳ್ಕೋಬೇಕು, ಆಮೇಲೆ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ಕಳ್ಕೋಬೇಕು. ಆಣವಮಲ ಮಾಯಾಮಲ ಸುಟ್ಟಿರ್ತಕ್ಕಂಥ ಒಂದು ಈ ಒಂದು ದುರ್ಗುಣಗಳನ್ನು ಹೋಗ್ತಾವೋ ಅಂತ ಹೇಳ್ತಾ ಈ ಪೂಜ್ಯರಿಗೆ ಮಠಕ್ಕೆ ಹೋಗಬೇಕಾಗಿದೆ. ದಯವಿಟ್ಟು ಎರಡು ಮಾತುಗಳನ್ನ ಅವಕಾಶ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಶರಣ ಜನ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಶರಣ.
ವಿಭೂತಿಯ ಮಹಿಮೆಯನ್ನು ತಿಳಿಸಿರ್ತಕ್ಕಂಥ ನಮ್ಮ ಮಲ್ಲಯ್ಯಜ್ಜನವರ ನುಡಿನಮನಗಳಿಗೆ ಶರಣು ಸಮರ್ಪಿಸುತ್ತಾ, ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮಹಾಪ್ರಸಾದದ ದಾಸೋಹ ಸೇವೆಯನ್ನು ಕೈಗೊಂಡಿರ್ತಕ್ಕಂಥ ಬಸಣ್ಣನವರು ಸಜ್ಜನವರಿಗೆ ಶ್ರೀಗಳಿಂದ ಆಶೀರ್ವಾದ ಆಗ್ಬೇಕಂತೇಳಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಮತ್ತೆ ನಮ್ಮ ಕಾರ್ಯಕ್ರಮವನ್ನ ಮನೆಯಲ್ಲಿ ಕೂತು ನೋಡ್ಲಿ ಅಥವಾ ಯೂಟ್ಯೂಬ್ನಲ್ಲಿ ನೋಡ್ಲಿ ಎನ್ನುವಂತ ದೃಷ್ಟಿಯಿಂದ ನಮ್ಮ ಶಂಕರ ಸಮಾಳದವರು ನಮ್ಮ ಕಾರ್ಯಕ್ರಮಗಳನ್ನ ಯೂಟ್ಯೂಬ್ನಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಯೂಟ್ಯೂಬ್ ಒಂದು ಶೂಟಿಂಗ್ ಮಾಡುತ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಂಕರ ಸಮಾಳದವರಿಗೂ ಕೂಡ ಶ್ರೀಗಳಿಂದ ಆಶೀರ್ವಾದ. ಓಂ ಶ್ರೀ ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು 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 ಬಸವಲಿಂಗಾಯ ನಮಃ. ಓಂ ಶ್ರೀಗಳಿಂದ ಆಶೀರ್ವಾದ ಪಡೆದಿರ್ತಕ್ಕಂಥ ಬಸಣ್ಣನವರಿಗೂ ಹಾಗೂ ಶಂಕರ್ ಅವರಿಗೂ ಶರಣು ಸಮರ್ಪಿಸುತ್ತಾ, ಈಗ ಚಿದಾನಂದ ಬಡಿಗೇರವರು ಕೇವಲ ಐದೇ ಐದು ನಿಮಿಷಗಳಲ್ಲಿ ಬೇಗ ಒಂದು ವಚನ ಗೋಷ್ಠಿಯನ್ನು ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಶ್ರೀ ಚಿತ್ತರಗಿ ವಿಜಯ ಮಹಾಂತ ಶ್ರೀಗಳ ಕರ್ತೃತ್ವದೊಂದಿಗೆ ಹಣೆಮಣಿದು ಈ ಒಂದು ವಾರ್ಷಿಕೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ ಗುರು ಮಹಾಂತ ಶ್ರೀಗಳ ಪಾದ ಪದ್ಮಗಳಲ್ಲಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಶರಣರಿಗೆ ಶರಣೀಯರಿಗೆ ನನ್ನ ಶರಣ ಶರಣಾರ್ಥಿಗಳು. ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ದಿಟ್ಟ ವಚನಕಾರ ಗಟ್ಟಿವಾಳಯ್ಯ ಅಂತ ಹೇಳಿ. ಗಟ್ಟಿವಾಳಯ್ಯನ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ದೊರೆತಿಲ್ಲ. ಅವರು ಸಾವಿರದ ಒಂದೂರ ಅರವತ್ತು ಅವರ ಕಾಲಘಟ್ಟ. ಅವರ ಕಾಯಕ ಏನಾಗಿತ್ತು ಅಂತಂದರೆ, ಶಿವಾನುಭವಗಳನ್ನು ಹಾಡುತ್ತಾ ಊರಿಂದ ಊರಿಗೆ ಪ್ರಚಾರ ಮಾಡುತ್ತಾ ಮದ್ದಳೆಯನ್ನು ಬಾರಿಸುತ್ತಾ ಹೋಗುವಂಥ ಒಂದು ಕಾಯಕವನ್ನು ಅವರು ಮಾಡ್ತಾ ಇದ್ರು. ಇವರ ಹೆಸರು ಮುದ್ದಣ್ಣ ಅಂತ ಹೇಳ್ಬಿಟ್ಟು. ಇವರು ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಗಣಂಗಗಳಲ್ಲಿ ಇವರು ಒಬ್ಬರಾಗಿದ್ದರು ಅಂತ. ಗಟ್ಟಿವಾಳಯ್ಯ ಬಹಳ ನಿಷ್ಠುರವಾದಿ. ಅವರು ಶಿವನಾಮಸ್ಮರಣೆಯನ್ನ, ಶಿವಾನುಭವವನ್ನ, ಮದ್ದಳೆಯನ್ನ ಬಾರಿಸುತ್ತಾ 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 ತಮ್ಮ ದೇಹವನ್ನ ಬಿಟ್ಟರು ಅಂತ ಹೇಳಿ ಬರ್ತಾ ಇದೆ. ಅವರ ಒಂದು ವಚನ ಹೀಗಿದೆ. ಇವರ ಒಂದು ಅಂಕಿತ ನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ನಿಲ್ಲು ಅಂತ ಹೇಳ್ಬಿಟ್ಟು. ತನುವ ಮರೆಯಬೇಕೆಂದು ಗುರುವ ತೋರಿ, ಮಣವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಿಡಿದಾಡುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ ಅಂತ.
ತನ್ನ ದೇಹದ ಮೇಲಿನ ಮೋಹವನ್ನು ಬಿಡಬೇಕು ಅಂತ ಹೇಳಿ ಗುರುವನ್ನ ತೋರಿಸಿದ್ದಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನುವಂಥ ರೀತಿಯಲ್ಲಿ ನಾವು ಗುರು ಕೊಟ್ಟ ಮಂತ್ರದಿಂದ ಗುರುವಿನ ಒಂದು ಪಥದಲ್ಲಿ ನಾವು ಸಾಗಿದ್ದೇ ಆಗಿತ್ತಂದ್ರೆ ಈ ಒಂದು ದೇಹದ ಮೇಲಿನ ಮೋಹ ಹೋಗುತ್ತೆ. ಈ ದೇಹದ ಮೇಲಿನ ಮೋಹ ಬಿಡಬೇಕೆಂದು ಗುರುವನ್ನ ತೋರಿಸಿದ್ದಾರೆ. ಮನಸ್ಸನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಬೇಕು ಅಂತ ಹೇಳಿ ಲಿಂಗವನ್ನು ತೋರಿಸಿದ್ದಾರೆ. ಮನಸ್ಸನ್ನು ನಿಯಂತ್ರಣವಾಗಿ ಇಟ್ಕೊಂಡು ನಾವು ಧ್ಯಾನ ಲಿಂಗ ಪೂಜೆ ಮಾಡಿದ್ದೇ ಆದ್ರೆ ನಮ್ಮ ಮನಸ್ಸು ನಿಯಂತ್ರಣ ಇರುತ್ತೆ. ಧನದ ಮೇಲಿನ ಆಸೆ, ಹಣದ ಮೇಲಿನ ಆಸೆಯನ್ನ ತೊರೆಯಬೇಕು ಅಂತೇಳಿ ಜಂಗಮವನ್ನು ತೋರಿಸಿದ್ದಾರೆ. ದಾನ ಧರ್ಮಾದಿಗಳನ್ನ ಮಾಡಬೇಕು, ಧನದ ಮೇಲೆ ಆಸೆಯನ್ನು ಬಿಡಬೇಕು ಅನ್ನುವಂಥ ಒಂದು ಮಾರ್ಗವನ್ನ ಬಿಟ್ಟು ಜಂಗಮವನ್ನ ತೋರಿಸಿದ್ದಾರೆ. ಅಂದ್ರೆ ಧನ ಸಂಪತ್ತನ್ನ ದಾನದ ರೂಪದಲ್ಲಿ ಜಂಗಮರಿಗೆ ನೀಡಬೇಕು ಅನ್ನುವಂಥ ಒಂದು ಮಾತನ್ನ ಇಲ್ಲಿ ಯಾರು ಗಟ್ಟಿವಾಳಯ್ಯ ಹೇಳ್ತಾನೆ. ಒಳ್ಳೆಯದನ್ನೆಲ್ಲ ಮರೆತು ಹೊಡೆದಾಡುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಇವೆಲ್ಲವುಗಳನ್ನು ಬಿಟ್ಟು ಇವೆಲ್ಲವುಗಳನ್ನು ಬಿಟ್ಟು ಒಳ್ಳೆಯದನ್ನೆಲ್ಲವನ್ನು ಮರೆತು ಮತ್ತೆ ನಾವು ಹೊಡೆದಾಡುವಂತಹ ಜನರನ್ನ ಕಂಡು ಭಾಷೆಹೀನರು, ಮಾತಿನಲ್ಲಿ ಇಲ್ಲದವರು, ಮಾತಿನಂತೆ ನಡೆದುಕೊಳ್ಳದವರು, ಅವರನ್ನು ನೋಡಿ ಅವರನ್ನು ಕಂಡು ನನಗೆ ನಾಚಿಕೆಯಾಯಿತು ಅಂತೇಳಿ ಗಟ್ಟಿವಾಳೆಯವರು ತಮ್ಮ ಒಂದು ನಿಷ್ಠುರ ನುಡಿಗಳನ್ನ ಆ ಒಂದು ಸಮಯದಲ್ಲಿ ಎಷ್ಟೋ ಜನರನ್ನ ಡಾಂಬಿಕ ಜನರನ್ನ ಡಾಂಬಿಕವಾಗಿ ತಿರುಗಾಡ್ತಕ್ಕಂಥ ಜನರನ್ನ ಎಷ್ಟೋ ಜನರನ್ನ ತಮ್ಮ ಒಂದು ಮುಕ್ತಿ ಮಾರ್ಗಕ್ಕೆ, ತಮ್ಮ ಒಂದು ಸಾಧನೆಯಲ್ಲಿ ಅವರನ್ನು ಸಹಿತ ಒಂದು ಒಳ್ಳೆಯ ಒಂದು ಮಾರ್ಗದಲ್ಲಿ ನಡೆಯುವಂತೆ ಸಾಕಷ್ಟು ಜನರನ್ನ ಮಾಡಿದ್ದಾರೆ. ಇಂಥ ಒಂದು ಗಟ್ಟಿವಾಳೆಯನ್ನ ಪರಿಚಯ ನಮಗೆ ಅತ್ಯವಶ್ಯ. ಸಾಕಷ್ಟು ಜನರು ಹನ್ನೆರಡನೇ ಶತಮಾನದಲ್ಲಿ ಸಾಕಷ್ಟು ಜನ ವಚನಕಾರರು ಆಗಿ ಹೋಗಿದ್ದಾರೆ. ಇಂಥ ಒಂದು ವಚನಗೋಷ್ಠಿಯ ಮುಖೇನ ನಮಗೆ ಹೊಸ ಹೊಸ ವಚನಕಾರರ ಒಂದು ಪರಿಚಯ ಆಗುವಂತ ಒಂದು ಒಳ್ಳೆಯ ಒಂದು ಸುಸಮಯ. ಈ ಒಂದು ವಚನಗೋಷ್ಠಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡದಕ್ಕಾಗಿ ನಮ್ಮ ಈ ಒಂದು ಬಳಗಕ್ಕೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಿ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಗಳಿಗೆ ಶರಣ ಸಮರ್ಪಿಸುತ್ತಾ ಈಗ ಶ್ರೀಗಳಿಗೆ ಮಣಿ ಅರ್ಪಣೆ ನಮ್ಮ ಮಹಾಂತ ಬಳಗದ ಶರಣರಾದ ಬಸವರಾಜ್ ಕಟ್ಟಿ ಮನೆಯವರಿಂದ ಈಗ ಮಣಿ ಅರ್ಪಣೆ.
ಇವತ್ತು ಈ ವಚನಗೋಷ್ಠಿಯನ್ನು ನೋಡಿದ್ರೆ ನಮಗೆ ಬಹಳ ಸಂತೋಷ ಅನಿಸ್ತದೆ. ನನಗೆ ಈಗ ಅನಿಸ್ತೈತಿ, ಈ ವಚನಗೋಷ್ಠಿಗೆ ಹೆಚ್ಚು ಹೆಚ್ಚು ಜನರಾಗ್ತಾರಂತ ನನಗೆ ಅನಿಸ್ತೈತಿ. ನೀವು ಕೆಳಗಿನ ಕುಂದ್ಕೊಂಡಿರ್ತಾರಲ್ಲ, ಅವ್ರಿಗೆ ಒಂದೊಂದು ವಚನ ಕೊಟ್ಬಿಡ್ಬೇಕು. ಅವ್ರು ಐದು ನಿಮಿಷನ ಹತ್ತು ನಿಮಿಷ ಆಯ್ತು, ಈ ಸಲ ಹತ್ತು ಮಂದಿಗಪ್ಪ, ಮುಂದಿನ ಸಲ ಹತ್ತು ಮಂದಿ, ಹಿಂಗೆ ಹಂಚಿಕೆ ಮಾಡ್ತಾ ಹೋದ್ರೆ ಇಡೀ ಆ ವಚನ ಸಾಹಿತ್ಯದ ಬೆಳಕಿಗೆ ಬರ್ತದೆ, ಇನ್ನು ಹೆಚ್ಚು ಹೆಚ್ಚು ಪ್ರಚಾರ ಆಗ್ತದಂತ ನಾವೊಂದು ಆ ಸಂತೋಷವನ್ನು ವ್ಯಕ್ತ ಮಾಡ್ತಾ, ಯಾವುದೇ ವಿಷಯ ಕೈಗೆ ಎತ್ಕೊಂಡ್ರು ಅದು ಸಮಯ ಬೇಕಾಗುತ್ತೆ. ಅದಕ್ಕೆ ಅಜ್ಜವರು ಅಲ್ಲಿ ಒಬ್ಬ ಮಹಾಸ್ವಾಮಿಗಳು ದಯಮಾಡ್ತಿದ್ದಾರೆ, ಆ ತಬಕದಲ್ಲಿ ಇದ್ದಾರೆ. ಅದಕ್ಕಾಗಿ ನಾನು ಮಾತಾಡುವುದು ವಿಹಿತ ಅಲ್ಲಂದಾಗ್ಗೆ ಕೂಡ ನಾನು ಒಂದು ಸಿದ್ದರಾಮೇಶ್ವರರು ಒಂದು ಶರಣಾರ್ಥಿಯನ್ನು ಹೇಳಿ ನಾನು ಮುಗಿಸ್ಬಿಡ್ತೇನೆ. ಸಮನಿದಾನಿ ಸಾಧನಿ ಪಮಪಗ ಗಮರೇ ನೀ ಸಾ ಕತುವನೇ ಕಂಗೆಡಿಸಿ ಒಳಪೊಕ್ಕು ಅಂತರಂಗ ವಿಚಾರವೆಲ್ಲವ ಆ ಸಂತೆಯಂಗಡಿಯಂತೆ ಸೊನ್ನಲಾಪುರದೊಳೊಡೈಸಿ ಚಿಂತಿತಾರ್ಥವನತ್ತಿಗಿಟ್ಟು ನಿರಂತರ ಕಿಳರಿಗೆ ಅರಿವನೀವ ಮಹಾಂತ ನಿನಿಸಿದ ಸಿದ್ಧರಾಮಯ್ಯಂಗೆ ಶರಣಾರ್ಥಿ ಈ ಶರಣು ಶರಣು ಶರಣು.
ಎಲ್ಲ ಏಳು ಪದ್ಯ ಹೇಳ್ಬಿಡ್ರಲ್ಲ, ಚಂದ ಹೇಳ್ತೀರಿ.
ಸಮಯ ಆಗುತ್ತಂತೆ.
ಇಲ್ಲ, ಏಳು ಹೇಳ್ಬಿಡ್ರಿ. ಒಂದ್ ಹೇಳಿದ್ರೆ ಇನ್ನು ಆರು ಹೇಳ್ಬಿಡ್ರಿ.
ಶ್ರೀಮದಮಣ ಜ್ಞಾನ ಭಕ್ತಿ ಪ್ರೇಮ ವೇದಶಾಸ್ತ್ರ ಕಲ್ಯಾಣಸ್ತೋಮ ನುತ ನತ ಚಾರು ಚರಣಾಂಬುಜ ಘನ ಮಹಿಮ ನಾಮ ರೂಪ ಕ್ರಿಯಾಕಲಾಪ ವಿರಾಮನುಪಮ ದಿವ್ಯ ತೇಜೋ ವ್ಯೋಮ ಮೂರ್ತಿ ಗುರುಗುಹೇಶ್ವರ ಲಿಂಗ ಶರಣಾರ್ಥಿ. ಕಾಯದೊಳು ಗುರುಲಿಂಗ ಜಂಗಮದ ಆಯತವನರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವಿಶ್ವಧರ್ಮಾಚಾರ ಮಾರ್ಗ ವಿಚಾರವಭ್ಯಂತರದೊಳೀ ಪರಿ ಯೋಗಣಿಸಿ ಹರಕರ್ಮ ಭಕ್ತಿ ಜ್ಞಾನ ವಿಭುವೆಂದು ಧಾರುಣಿಯೊಳರಿವಂತೆ ಕರುಣಾಕಾರನಾಗಿ ಷಡೂಸ್ಥಲವನುದ್ಧಾರಿಸಿದ ಗುರು ಚನ್ನ ಸಂಗನ ಬಸವ ಶರಣಾರ್ಥಿ. ಗೋಮುಖ ವ್ಯಾಘ್ರಂಗಳಂದದ ಕಾಮ ಮೊದಲಾದ ಅಖಿಲ ವಿಷಯ ಸ್ತೋಮವನಿ ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ, ಆ ಮಹಾ ಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನು ನೇಮಿಸಿದ ಮಹಾದೇವಿಯಕ್ಕಗೆ ಶರಣು ಶರಣಾರ್ಥಿ. ಶರಣು ಹೊಕ್ಕ ಸಮಸ್ತರಂತಃಕರಣದಲ್ಲಿ ಅನಾದಿ ಮಾಯಾಂಬರದ ಮೈಲಿಗೆ ತೊಳೆದು ಭಕ್ತಿರಸ ಪ್ರವಾಹದಲ್ಲಿ ಶರಣ ಪದವಿಗೆ ಸಲ್ಲಿಸಿ ಪರಮೇಶ್ವರನ ತೋರಿದ ಸುಲಭ ಕರುಣಾಶರಧಿ ಮಡಿವಾಳ ಮಾಚಿ ತಂದೆ ಶರಣು ಶರಣು ಶರಣಾರ್ಥಿ.
ನಮ್ಮ ಅಮರೇಗೌಡರವರು ಶರಣು ಶರಣಾರ್ಥಿ ಪದಗಳನ್ನು ವಚನಗಳ ಮೂಲಕ ಬಹಳ ಸುಮಧುರವಾಗಿ ಸುಶ್ರಾವ್ಯವಾಗಿ ಹಾಡಿದರು. ಅವರಿಗೆ ನುಡಿ ನಮನಗಳಿಗೆ ಶರಣ ಸಮರ್ಪಿಸುತ್ತಾ.